ಕೇಂದ್ರ ಸರ್ಕಾರದಿಂದ ಜಿಎಸ್ಟಿ ಇಳಿಕೆ ಮಾಡಿದ್ದರೂ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಅಗತ್ಯ ವಸ್ತುಗಳ ಬೆಲೆ ಇಳಿಕೆಗೆ ಸಹಕಾರ ನೀಡದೆ ಗಬ್ಬರ್ ತೆರಿಗೆಯನ್ನು ವಿಧಿಸುತ್ತಲೇ ಇದೆ ಎಂದು ವಿಪಕ್ಷ ನಾಯಕ ಆರ್.ಅಶೋಕ್ ವಾಗ್ದಾಳಿ ನಡೆಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ದೀಪಾವಳಿಯ ಉಡುಗೊರೆ ನೀಡುವುದಾಗಿ ಹೇಳಿದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅಗತ್ಯ ವಸ್ತುಗಳ ಮೇಲಿನ ಜಿಎಸ್ಟಿಯನ್ನು ಇಳಿಕೆ ಮಾಡಿ ನುಡಿದಂತೆ ನಡೆಯುವ ಮೂಲಕ ಜನರ ಪರವಾಗಿ ನಡೆದಿದೆ ಎಂದರು. ಜಿಎಸ್ಟಿ ಇಳಿಕೆಯಿಂದಾಗಿ ಹಾಲಿನ ಉತ್ಪನ್ನಗಳು, ಕುರುಕಲು ತಿಂಡಿ, ಪಾತ್ರೆ, ಹೊಲಿಗೆ ಯಂತ್ರದಂಥ ದಿನನಿತ್ಯದ ಬಳಕೆಯ ವಸ್ತುಗಳ ಬೆಲೆ ಕಡಿತಗೊಂಡಿದೆ. ಈ ಹಿಂದಿನ ಯುಪಿಎ ನೇತೃತ್ವದ ಮನಮೋಹನ್ ಸಿಂಗ್ ಸರ್ಕಾರ ಅಗತ್ಯ ವಸ್ತುಗಳ ಮೇಲೆ 30%ರಷ್ಟು ತೆರಿಗೆ ವಿಧಿಸಿದ್ದನ್ನು ಎನ್ಡಿಎ ಸರ್ಕಾರ 18%ಕ್ಕೆ ಏರಿಸಿತು. ಇದೀಗ ಕೆಲವು ವಸ್ತುಗಳ ತೆರಿಗೆ ಶೂನ್ಯಕ್ಕೆ ತಂದು ಇನ್ನು ಕೆಲವು ವಸ್ತುಗಳ ತೆರಿಗೆಯನ್ನು 5%ಕ್ಕೆ ಇಳಿಸಿದೆ ಎಂದು ಹೇಳಿದರು.
ನಮ್ಮ BJP ಸರ್ಕಾರ ದಿನನಿತ್ಯ ಬಳಕೆಯ ವಸ್ತುಗಳು ಮೇಲೆ ಏನು GST ತೆರಿಗೆ ಇಳಿಸೋ ಮುಖಾಂತರ ನಮ್ಮದೊಂದು ನುಡಿದಂತೆ ನಡೆದ ಸರ್ಕಾರ ಆಗಿದೆ. ಜನರ ಪರವಾಗಿ ನಿಂತಂಥ ಸರ್ಕಾರ ಇವತ್ತು ಈ ತೆರಿಗೆ ಇಳಿಸೋ ಮುಖಾಂತರ ಏನು GST ತೆರಿಗೆಗಳು ದಿನನಿತ್ಯ ವಸ್ತುಗಳ ಮೇಲೆ ಜಾಸ್ತಿ ಇತ್ತು. ಅದರಿಂದ ಮಧ್ಯಮ ವರ್ಗದವ್ರಿಗೆ ಮತ್ತು ಬಡ ಜನರಿಗೆ ತೊಂದರೆ ಆಗ್ತಾಯಿತ್ತು. ಈಗ ಏರ್ ಆಯಿಲ್ ಇರ್ಬೋದು, ಶಾಂಪೂ ಇರ್ಬೋದು, ಟೂತ್ಪೇಸ್ಟು, ಶೇವಿಂಗ್ ಕ್ರೀಮು, ಇದೆಲ್ಲ 18% ತೆರಿಗೆ ಇದ್ದಿದ್ದು GST. ಅದನ್ನು 5%ಗೆ ಇಳಿಸಿದ್ದಾರೆ. ಆಲ್ಮೋಸ್ಟ್ ಆಲ್ 70% ಅಂತ ಅನಿಸುತ್ತೆ. ಬೆಣ್ಣೆ, ತುಪ್ಪ, ಡೈರಿ ಪದಾರ್ಥಗಳಿಗೆ 12% ಇತ್ತು, ಅದನ್ನು ಕೂಡ 5%ಗೆ ಇಳಿಸಿದ್ದಾರೆ. ಕುರುಕುಲು ತಿಂಡಿಗಳು ಸಾಮಾನ್ಯವಾಗಿ ಸಂತೆಗಳಲ್ಲಿ ಇದೆಲ್ಲ ಮಾರೋ ಅಂಥದ್ದು ಹಳ್ಳಿಗಳಲ್ಲಿ, ಅದಕ್ಕೆ 12% GST ಇತ್ತು, ಅದನ್ನು 5%ಗೆ ಇಳಿಸಿದ್ದಾರೆ. ಪಾತ್ರೆಗಳ ಮೇಲೇನೂ ಕೂಡ 12% ತೆರಿಗೆಯನ್ನು 5ಕ್ಕೆ ಇಳಿಸಿದ್ದಾರೆ. ಮಕ್ಕಳಿಗೆ ಹಾಲುಣಿಸುವ ಬಾಟ್ಲು, ಮಕ್ಕಳ ನ್ಯಾಪ್ಕಿನ್ನು, ಕ್ಲಿನಿಕಲ್ ಡೈಪರ್ಗಳು ಇದನ್ನು ಕೂಡ 12ರಿಂದ 5%. ಹೊಲಿಗೆ ಯಂತ್ರ ಮತ್ತು ಬಿಡಿಭಾಗಗಳು ಇದಕ್ಕೂ ಕೂಡ 5%. ಈ ಥರ ದಿನನಿತ್ಯ ವಸ್ತುಗಳು ಕಡಿಮೆ ಆಗಿದೆ. UPA ಸರ್ಕಾರ ಇದ್ದಾಗ ಸಿಮೆಂಟ್ಗೆ 30% ಟ್ಯಾಕ್ಸ್ ಇತ್ತು UPA ಸರ್ಕಾರ ಇದ್ದಾಗ.
ಮನಮೋಹನ್ ಸಿಂಗ್ ಸರ್ಕಾರ. ಈಗ ಅದನ್ನು 18%ಗೆ ತಂದಿದ್ದಾರೆ. TV ಮತ್ತು ಫ್ರಿಜ್, ವಾಷಿಂಗ್ ಮಿಷಿನ್ ಇದೆಲ್ಲನೂ ಕೂಡ ಹಿಂದೆ 30% ಇತ್ತು, ಈಗ ಅದನ್ನು 18%ಗೆ ತಂದಿದ್ದಾರೆ. ರೆಸ್ಟೋರೆಂಟ್ಗಳದ್ದು 21% ಇತ್ತು. ಯಾವುದೇ ಹೋಟ್ಲಿಗೆ ಹೋದರೂ ಬಿಲ್ಗಿಂತ ಈ ಟ್ಯಾಕ್ಸೇ ಜಾಸ್ತಿ ಕಾಣಿಸ್ತಾ ಇತ್ತು, ಅದು 5%ಗೆ ರೆಡ್ಯೂಸ್ ಆಗಿದ್ದಾರೆ. ಅದೇ ರೀತಿ ಮಿನರಲ್ ವಾಟ್ರ್ ಅದು 28% ಇತ್ತು, ಅದನ್ನು ಕೂಡ 5%ಗೆ ತಂದಿದ್ದೀರಿ. ರಸಗೊಬ್ಬರ, ಯೂರಿಯಾ ಇದ್ರ ಮೇಲೆ 12% ಇತ್ತು, ಅದನ್ನು ಕೂಡ 5%ಗೆ ತಂದಿದ್ದಾರೆ. ಇಡೀ ದೇಶದಲ್ಲಿ ಕರ್ನಾಟಕ ಸಂಬಂಧಪಟ್ಟಂತೆ ಈ ತೆರಿಗೆಗಳ ಭಾರ ಏನಿತ್ತು ಅದನ್ನು ಕೇಂದ್ರ ಸರ್ಕಾರ ಕಡಿಮೆ ಮಾಡೋ ಮುಖಾಂತರ ಬಡವರಿಗೆ ಒಂದು ಒಳ್ಳೆಯ ಸುದ್ದಿಯನ್ನು ಕೊಟ್ಟಿದೆ. ಇದರಿಂದ ಬಡ ಜನರ ಮೇಲೆ ಏನು ತೆರಿಗೆಗಳ ಹೊರೆ ಇತ್ತು ಅದನ್ನು ಕೇಂದ್ರ ಸರ್ಕಾರ ಕಡಿಮೆ ಮಾಡಿದೆ. ನರೇಂದ್ರ ಮೋದಿಯವರ ಸರ್ಕಾರಕ್ಕೆ ಕರ್ನಾಟಕದ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಆದರೆ ಇದರಲ್ಲಿ ಮೊಸರಲ್ಲೂ ಕಲ್ಲು ಹುಡುಕಬೇಕು ಅಂತೇಳಿ ಸಿದ್ದರಾಮಯ್ಯನವರ ಸರ್ಕಾರ, ಅವರ ಮಂತ್ರಿಮಂಡಲ ದಿನನಿತ್ಯ ಆಪಾದನೆ ಮಾಡ್ತಾಯಿದೆ. ಟ್ಯಾಕ್ಸ್ ಯಾಕೆ ಕಡಿಮೆ ಮಾಡಿದ್ರಿ, ನಮ್ಗೆ ಲಾಸ್ ಆಯಿತು ಅಂತ. ಇವ್ರಿಗೆ ಹೆಂಗೆ ಲಾಸ್ ಆಗ್ತೈತೆ? ಸಿದ್ದರಾಮಯ್ಯ ಹೇಳ್ಬೇಕು ಇವ್ರಿಗೆ ಹೆಂಗೆ ಲಾಸ್ ಆಗ್ತೈತೆ ಅಂತ. ಅಂದರೆ ಜನರಿಗೆ ತೆರಿಗೆ ಇಳಿಸಿದ್ರೆ ಇವ್ರಿಗೆ ಲಾಸ್ ಆಗುತ್ತಂತೆ. ಯಾಕೆ ಕಮಿಷನ್ ಹೊಡಿಯೋದು ಕಡಿಮೆ ಆಗ್ತೈತೆ ಅಂತ. ನಿಮಗೆ ಬರೋ ದುಡ್ಡಲ್ಲಿ ಒಳ್ಳೆ ಕಮಿಷನ್ 60% ಕಮಿಷನ್ ಹೊಡಿಬೇಕಾಯ್ತಲ್ಲ, ಅದು ತಪ್ಪು ಹೋಗ್ತೈತಾ ಅಂತ ಸ್ವಾಗತ ಮಾಡಬೇಕಾಯ್ತು. ಈಗ ರಾಜ್ಯ ಸರ್ಕಾರ ಏನಾದರೂ ತೆರಿಗೆಯನ್ನು ಕಡಿಮೆ ಮಾಡಿದ್ರೆ ಯಾವುದಾದ್ರೂ ವಸ್ತುಗಳ ಮೇಲೆ ಅದರಿಂದ ಲಾಸ್ ಆಗುತ್ತೆ ರಾಜ್ಯಕ್ಕೆ ಅಂತಂದರೆ ಅದು ನಾಚಿಕೆಗೇಡಿನ ಸಂಗತಿ.
ಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಇಂದ್ರೇಶ್, ಮುಖಂಡರಾದ ಎಸ್ಪಿ ಸ್ವಾಮಿ, ಅಶೋಕ್, ಜಯರಾಮ್, ಸಚ್ಚಿದಾನಂದ, ಡಾ ಸಿದ್ದರಾಮಯ್ಯ, ನಗರಾಧ್ಯಕ್ಷ ವಸಂತಕುಮಾರ್, ಅಶೋಕ್ ಇದ್ದರು.